ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಶರನ್ನವರಾತ್ರಿಯ ಹಾರ್ದಿಕ ಶುಭಾಶಯಗಳು. ಲಲಿತಾ ಸಹಸ್ರನಾಮ ಸ್ತೋತ್ರ ನೂರ ಆರರಿಂದ ನೂರ ಇಪ್ಪತ್ತು ಶ್ಲೋಕಗಳು. ಮೂಲಾಧಾಂಬುಜಾರೂಢ ಪಂಚವಕ್ರಾಸ್ತಿ ಸಂಸ್ಥಿತಃ ಅಂಕುಶಾದಿ ಪ್ರಹರಣ ವರದಾದಿನಿಷೇವಿತ ಮುಗ್ಧೋದನಾಸಕ್ತ ಚಿತ್ತ ಸಾಕಿನ್ಯಂಬಾ ಸ್ವರೂಪಿಣಿ ಆಜ್ಞಾಚಕ್ರಾಬ್ಜ ನಿಲಯ ಶುಕ್ಲವರ್ಣ ಷಡಾನನ ಮಜ್ಜ ಸಂಸ್ಥಾ ಹಂಸವತಿ ಮುಖ್ಯಶಕ್ತಿ ಸಮನ್ವಿತ ಹರಿದ್ರಾನ್ನೈಕ ರಸಿಕಾ ಹಾಕಿನಿ ರೂಪಧಾರಿಣಿ ಸಹಸ್ರದಲ ಪದ್ಮಸ್ಥ ಸರ್ವವರ್ಣೋಪಶೋಭಿತ ಸರ್ವಾಯುಧಧರ ಶುಕ್ಲ ಸಂಸ್ಥಿತ ಸರ್ವತೋಮುಖಿ ಸರ್ವೋದನ ಪ್ರೀತ ಚಿತ್ತ ಯಾಕಿನ್ಯಂಬಾ ಸ್ವರೂಪಿಣಿ ಸ್ವಹಾ ಸ್ವಧಾ ಮತಿರ್ಮೇಧಾ ಶ್ರುತಿ ಸ್ಮೃತಿರುತ್ತಮ ಪುಣ್ಯಕೀರ್ತಿ ಪುಣ್ಯಲಭ್ಯ ಪುಣ್ಯಶ್ರವಣ ಕೀರ್ತನ ಪುಲೋಮಚಾರ್ಚಿತ ಬಂಧುಮೋಚಿನಿ ಬಂಧುರಾಲಕ ವಿಮರ್ಶ ರೂಪಿಣಿ ವಿದ್ಯಾ ವಿಯದಾದಿ ಜಗತ್ಪ್ರಸು ಸರ್ವವ್ಯಾಧಿ ಪ್ರಶಮನಿ ಸರ್ವಮೃತ್ಯು ನಿವಾರಿಣಿ ಅಗ್ರಗಣ್ಯ ಚಿಂತ್ಯರೂಪ ಕಲಿಕಲ್ಮಶನಾಶಿನಿ ಕಾತ್ಯಾಯಿನಿ ಕಾಲಹಂತ್ರಿ ಕಮಲಾಕ್ಷ ನಿಷೇವಿತ ತಾಂಬೂಲಪೂರಿತಮುಖಿ ದಾಡಿಮಿ ಕುಸುಮಪ್ರಭಾ ಮೃಗಾಕ್ಷಿ ಮೋಹಿನಿ ಮುಖ್ಯ ಮೃಡಾನಿ ಮಿತ್ರರೂಪಿಣಿ ನಿತ್ಯತೃಪ್ತ ಭಕ್ತ ನಿಧಿರ್ನಿಯಂತ್ರಿ ನಿಖಿಲೇಶ್ವರಿ ಮೈತ್ರಾದಿವಾಸನ ಲಭ್ಯ ಮಹಾಪ್ರಳಯ ಸಾಕ್ಷಿಣಿ ಪರಾಶಕ್ತಿ ಪರಾನಿಷ್ಠ ಪದ್ಞಾನ ಗಣರೂಪಿಣಿ ಮಾದ್ವೀಪಾನಲಸಾ ಮತ್ತ ಮಾತೃಕಾ ವರ್ಣರೂಪಿಣಿ ಮಹಾಕೈಲಾಸ ನಿಲಯ ಮೃಣಾಲ ಮೃದೋರ್ಲತಾ ಮಹಾನೀಯ ದಯಾಮೂರ್ತಿರ್ಮಹಾಸಾಮ್ರಾಜ್ಯಶಾಲಿನಿ ಆತ್ಮವಿದ್ಯಾ ಮಹಾವಿದ್ಯಾ ಶ್ರೀವಿದ್ಯಾ ಕಾಮಸೇವಿತಾ ಶ್ರೀ ಷೋಡಶಾಕ್ಷರಿ ವಿದ್ಯಾ ತ್ರಿಕೂಟ ಕಾಮಕೋಟಿಕಾ ಕಟಾಕ್ಷ ಕಿಂಕರಿ ಭೂತ ಕಮಲಾ ಕೋಟಿ ಸೇವಿತಾ ಶಿರಸ್ಥಿರ ಚಂದ್ರನಿಭಾ ಬಾಲಸ್ತೇಂದ್ರ ಧನುಪ್ರಭಾ ಹೃದಯಸ್ಥ ರವಿಪ್ರಖ್ಯಾ ತ್ರಿಕೋಣಾಂತರ ದೀಪಿಕಾ ದಾಕ್ಷಾಯಿಣಿ ದೈತ್ಯಹಂತ್ರಿ ದಕ್ಷಯಜ್ಞ ವಿನಾಶಿನಿ. ಧನ್ಯವಾದಗಳು.